ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀ ಸಿದ್ಧಿ ಗಣೇಶನ ಕಥಾವ್ರತ. ಕೈಲಾಸವೆಂಬ ಪಟ್ಟಣದೊಳಗೆ ಪಾರ್ವತಿ ಪರಮೇಶ್ವರರು ವಿನೋದಕ್ಕಾಗಿ ಪಗಡಿಯ ಆಟವನ್ನು ಆಡುತ್ತಿದ್ದರು. ಯಾರು ಗೆಲ್ಲುತ್ತಾರೆ ಮತ್ತು ಯಾರು ಸೋಲುತ್ತಾರೆ ಎಂಬುದನ್ನು ನೋಡುವುದಕ್ಕಾಗಿ ಪಾರ್ವತಿಯು ಅನಂತವೆಂಬ ಗೊಂಬೆಯನ್ನು ಸೃಷ್ಟಿ ಮಾಡಿ ತಾವು ಆಡುತ್ತಿರುವ ಆಟದಲ್ಲಿ ಸೋತವರು ಯಾರು ಮತ್ತು ಗೆದ್ದವರು ಯಾರೆಂದು ನೋಡಿ ಹೇಳಬೇಕೆಂದು ಆಜ್ಞಾಪಿಸಿದಳು. ಪಗಡೆ ಆಡುತ್ತಿರುವಾಗ ಪಾರ್ವತಿಯು ಗೆಲ್ಲುತ್ತಿರಲು ಪರಮೇಶ್ವರನು ಸೋಲುತ್ತಿರಲು ಆಟವೆಲ್ಲವೂ ಮುಗಿದ ನಂತರ ಪಾರ್ವತಿಯು ನಾನು ಗೆದ್ದೆನು, ನೀವು ಸೋತಿರುವಿರಿ ಎನ್ನಲು ಪರಮೇಶ್ವರನು ಪಾರ್ವತಿಗೆ ನಾನು ಗೆದ್ದಿದ್ದೇನೆ, ನೀನು ಸೋತಿರುವಿ ಎಂದನು. ಇದನ್ನು ಕೇಳಿ ಪಾರ್ವತಿಗೆ ಸಹಿಸಲಾರದಷ್ಟು ಕೋಪ ಬಂದು ಆಟದಲ್ಲಿ ಸೋತವರಿಗೆ ಸೋತಿರುವಿರಿ ಎಂದು, ಗೆದ್ದವರಿಗೆ ಗೆದ್ದಿರುವಿರಿ ಎಂದು ಹೇಳದೆ ಸುಳ್ಳು ಹೇಳಿದ್ದಕ್ಕೆ ನಿನಗೆ ಪೂರ್ಣ ಕುಷ್ಠರೋಗ ಬರಲಿ ಎಂದು ಶಾಪ ಕೊಟ್ಟಳು. ಶಾಪಗ್ರಸ್ತನಾದ ಅನಂತ ಎಂಬ ಗೊಂಬೆಯು ಕೈಲಾಸದಿಂದ ನರಳುತ್ತಾ ಉರುಳುತ್ತಾ ನರ್ಮದಾ ನದಿಯ ದಂಡೆಗೆ ಬಂದು ಬಿದ್ದಿತು. ಅಲ್ಲಿ ದೇವಕನ್ಯೆಯರು ಮತ್ತು ನಾಗಕನ್ಯೆಯರು ಶ್ರೀ ಸಿದ್ಧಿ ಗಣೇಶನ ವ್ರತ ಮಾಡುತ್ತಿದ್ದರು. ಅವರು ಆ ಗೊಂಬೆಯನ್ನು ನೋಡಿ, ಯಾರೋ ನರ ಮನುಷ್ಯ ಬಂದಿದ್ದಾನೆ, ನಾವು ಮಾಡತಕ್ಕ ಪೂಜಾ ಸಾಮಾನುಗಳನ್ನು ಮತ್ತು ದಾರವನ್ನು ಮುಚ್ಚಿಟ್ಟುಕೊಳ್ಳಿರಿ ಎಂದು ತಮ್ಮಲ್ಲೇ ಮಾತನಾಡಹತ್ತಿದರು. ಇದನ್ನು ಕೇಳಿ ಅನಂತವೆಂಬ ಗೊಂಬೆಯು, ಇಲ್ಲಮ್ಮ, ನಾನು ನಿಮ್ಮ ಹಾಗೆ ದೇವ ಮನುಷ್ಯನಿದ್ದೇನೆ, ಪಾರ್ವತಿಯ ಶಾಪದಿಂದ ಈ ರೀತಿಯಾಗಿದೆ. ಇದನ್ನು ಕೇಳಿದ ದೇವಕನ್ಯೆಯರಿಗೆ ಮತ್ತು ನಾಗಕನ್ಯೆಯರಿಗೆ ಕನಿಕರ ಉಂಟಾಯಿತು. ಅನಂತ ಎಂಬ ಗೊಂಬೆಯು ದೇವಕನ್ಯೆ ಮತ್ತು ನಾಗಕನ್ಯೆಯರನ್ನು ಕುರಿತು, ನೀವು ಮಾಡತಕ್ಕ ವ್ರತವು ಯಾವುದು, ಏತಕ್ಕೋಸ್ಕರ ಮಾಡುತ್ತಿರುವಿರಿ ಎಂಬುದನ್ನು ತಿಳಿಸಿರಿ. ಅದನ್ನು ಕೇಳಿ ನಾಗಕನ್ಯೆ ಮತ್ತು ದೇವಕನ್ಯೆಯರು, ನಿನಗೋಸ್ಕರವಾಗಿ ಹೇಳುತ್ತೇವೆ, ಲಕ್ಷ್ಯವಿಟ್ಟು ಕೇಳಿ ತಿಳಿದುಕೊಳ್ಳುವಂತವನಾಗು ಎಂದು ಹೇಳಿ ಆ ವ್ರತವನ್ನು ಮತ್ತು ಫಲಗಳನ್ನು ಹೇಳುತ್ತಾರೆ. ವಿದ್ಯೆ ಇಲ್ಲದವರಿಗೆ ವಿದ್ಯೆಯನ್ನು ದಯಪಾಲಿಸುತ್ತಾನೆ, ಮನಃಶಾಂತಿಯನ್ನು ದಯಪಾಲಿಸುತ್ತಾನೆ, ಇದರಲ್ಲಿ ಯಾವ ಸಂಶಯವೂ ಇಲ್ಲ. ನಾವುಗಳು ಲಗ್ನವಾಗದೇ ಇರತಕ್ಕಂತಹ ಕನ್ಯೆಯರು, ನಮಗೆ ಯೋಗ್ಯವಾದ ವರ ಬೇಕಾದ ಕಾರಣ ನಾವು ಈ ವ್ರತವನ್ನು ಮಾಡುತ್ತೇವೆ. ಇದೇ ಸಂದರ್ಭದಲ್ಲಿ ನೀನು ಕೂಡ ಈ ವ್ರತವನ್ನು ಆಚರಿಸುವಂತವನಾಗು, ಅದರಿಂದ ನೀನು ಪಾರ್ವತಿಯ ಶಾಪದಿಂದ ವಿಮೋಚನೆಯಾಗುತ್ತಿ, ಇದರಲ್ಲಿ ಯಾವ ಸಂಶಯವೂ ಇಲ್ಲ ಎಂದು ಹೇಳಿ ಶ್ರೀ ಸಿದ್ಧಿ ವಿನಾಯಕನ ವ್ರತವನ್ನು ಮಾಡುವ ವಿಧಾನವನ್ನು ಅನಂತ ಎಂಬ ಗೊಂಬೆಗೆ ಹೇಳುವಂತವರಾದರು. ಭಾದ್ರಪದ ಮಾಸದಲ್ಲಿ ಚವತಿಯ ದಿವಸ ವ್ರತಕ್ಕೆ ತಂದು ಶ್ರೀ ಗಣೇಶನನ್ನು ಮಾಡಿ ಇಪ್ಪತ್ತೊಂದು ಕರಕಿ ಪತ್ರೆ, ಇಪ್ಪತ್ತೊಂದು ಹೂವು, ಇಪ್ಪತ್ತೊಂದು ಮಂತ್ರಾಕ್ಷತೆ ಮತ್ತು ಇಪ್ಪತ್ತೊಂದು ಎಳೆ ದಾರದಿಂದ ಒಂದೇ ಮನಸ್ಸಿನಿಂದ ಇಪ್ಪತ್ತೊಂದು ದಿವಸಗಳವರೆಗೆ ವ್ರತ ಮಾಡಿ ಸಕ್ಕರೆಯನ್ನಾಗಲಿ ಆಕಳ ಹಾಲನ್ನಾಗಲಿ ಶ್ರೀ ಸಿದ್ಧಿ ಗಣೇಶನಿಗೆ ನೈವೇದ್ಯ ಮಾಡಬೇಕು. ಇಪ್ಪತ್ತೊಂದನೇ ದಿವಸ ಆಕಳ ಹಾಲು, ಆಕಳ ಮೊಸರು, ಆಕಳ ತುಪ್ಪ, ಕನಕ, ಬೆಲ್ಲ ಮತ್ತು ಕಡಲೆಬೇಳೆ ತಂದು ಇಪ್ಪತ್ತೊಂದು ಮೋದಕಗಳನ್ನು ಮಾಡಬೇಕು. ಅದರಲ್ಲಿ ಒಂದು ಮೋದಕ ಗಣಪತಿಗೆ, ಹತ್ತು ಮೋದಕ ಬ್ರಾಹ್ಮಣರಿಗೆ ಕೊಟ್ಟು ಹತ್ತು ಮೋದಕ ತಾವು ಸ್ವೀಕಾರ ಮಾಡಬೇಕು. ಹೀಗೆ ಯಾರು ಈ ವ್ರತವನ್ನು ನಿಯಮದಂತೆ ಮಾಡುತ್ತಾರೋ ಅವರಿಗೆ ಶ್ರೀ ಸಿದ್ಧಿ ಗಣೇಶನು ಒಲಿದು ಆಯುರಾರೋಗ್ಯವನ್ನು ಕೊಟ್ಟು ರಕ್ಷಿಸುವನು. ಹೀಗೆ ಈ ವ್ರತದ ಕಥೆಯನ್ನು ಮತ್ತು ಅದರಿಂದ ಬರತಕ್ಕ ಫಲಗಳನ್ನು ಅನಂತ ಎಂಬ ಗೊಂಬೆಗೆ ದೇವಕನ್ಯೆಯರು ಮತ್ತು ನಾಗಕನ್ಯೆಯರು ಹೇಳಿದರು. ಶ್ರೀ ಸಿದ್ಧಿ ಗಣೇಶನ ಮಹಿಮೆಯನ್ನು ಕೇಳಿ ತಾನೂ ಕೂಡ ಇಪ್ಪತ್ತೊಂದು ದಿವಸ ಶ್ರೀ ಸಿದ್ಧಿ ಗಣೇಶನ ವ್ರತ ಮಾಡುವುದರೊಳಗಾಗಿ ಪಾರ್ವತಿಯ ಶಾಪದಿಂದ ಬಂದಿರತಕ್ಕಂತಹ ಕುಷ್ಠರೋಗ ಪೂರ್ಣ ಹೋಗಿ ಮೊದಲಿನ ನಿರ್ಮಲ ದೇಹ ಬಂದಿತು.
ಅವನು ಪಾರ್ವತಿಯ ಎದುರಿಗೆ ಬಂದು ನಿಂತನು. ಇದೇನಪ್ಪ, ನೀನು ಹೀಗೆ ಹೇಗೆ ಆದೆ? ನಾನು ನಿನಗೆ ಶಾಪ ಕೊಟ್ಟಿದ್ದೆ ಅಲ್ಲವೇ? ಅದು ಹೇಗೆ ವಿಮೋಚನೆ ಆಯಿತು? ಅದಕ್ಕೆ ಅನಂತನು, ಏನು ಹೇಳಲಿ ತಾಯಿ, ನಿನ್ನ ಶಾಪದಿಂದ ನರಳುತ್ತಾ ಉರುಳುತ್ತಾ ನರ್ಮದಾ ನದಿಯ ದಂಡೆಗೆ ಹೋಗಿ ಬಿದ್ದೆ. ಅಲ್ಲಿ ದೇವಕನ್ಯೆಯರು ಮತ್ತು ನಾಗಕನ್ಯೆಯರು ಶ್ರೀ ಸಿದ್ಧಿ ವಿನಾಯಕನ ವ್ರತವನ್ನು ಮಾಡುತ್ತಿದ್ದರು. ಅವರಿಂದ ನಾನು ಈ ವ್ರತವನ್ನು ಹೇಗೆ ಮಾಡಬೇಕೆಂದು ಕೇಳಿ ತಿಳಿದುಕೊಂಡೆನು. ಈ ವ್ರತವನ್ನು ಇಪ್ಪತ್ತೊಂದು ದಿವಸ ಆಚರಿಸಿದೆನು. ಈ ವ್ರತದ ಪ್ರಭಾವದಿಂದ ನನ್ನ ಕುಷ್ಠರೋಗದ ದೇಹ ಹೋಗಿ ಸುವರ್ಣ ದೇಹ ಬಂದಿತು ಎಂದು ಹೇಳಿದನು. ಅದನ್ನು ಕೇಳಿ ಪಾರ್ವತಿಯು, ಆ ವ್ರತವನ್ನು ಹೇಗೆ ಮಾಡಬೇಕು, ನನಗೂ ವಿವರವಾಗಿ ಹೇಳು, ನಾನು ಆ ವ್ರತವನ್ನು ಮಾಡುತ್ತೇನೆ. ನನ್ನ ಮಗನಾದ ಷಣ್ಮುಖನು ದೇಶ ಸಂಚಾರಕ್ಕೆ ಹೋಗಿದ್ದಾನೆ, ಅವನು ಇನ್ನೂ ತಿರುಗಿ ಬಂದಿಲ್ಲ ಎಂದಳು. ಹೀಗೆ ಪಾರ್ವತಿಯು ಕೇಳಲು ಅದಕ್ಕೆ ಅನಂತವೆಂಬ ಗೊಂಬೆಯು ಪಾರ್ವತಿಗೆ ದೇವ ಕನ್ಯೆಯರಿಂದ ಕೇಳಿ ತಿಳಿದ ವ್ರತದ ಮಹಿಮೆಯನ್ನು ಮತ್ತು ಅದನ್ನು ಮಾಡುವುದರಿಂದ ಬರತಕ್ಕ ಫಲಗಳನ್ನು ಪಾರ್ವತಿಗೆ ಹೇಳುತ್ತಾನೆ. ಅನಂತವೆಂಬ ಗೊಂಬೆ ಹೇಳಿದ ಶ್ರೀ ಸಿದ್ಧಿ ಗಣೇಶನ ವ್ರತವನ್ನು ಪಾರ್ವತಿಯು ಏಕಚಿತ್ತದಿಂದ ಇಪ್ಪತ್ತೊಂದು ದಿನ ಪರ್ಯಂತರವಾಗಿ ಮಾಡುತ್ತಾಳೆ. ಇಪ್ಪತ್ತೊಂದನೇ ದಿನ ಪೂಜೆ ಮುಗಿಯುವುದರೊಳಗಾಗಿ ದೇಶ ಸಂಚಾರಕ್ಕಾಗಿ ಹೋದಂತಹ ಷಣ್ಮುಖನು ಬಂದು ಪಾರ್ವತಿಯ ಎದುರಿಗೆ ನಿಲ್ಲುತ್ತಾನೆ. ಆಗ ಪಾರ್ವತಿಯು, ಇದೇನಪ್ಪ, ನನ್ನ ಕಾರ್ಯವು ಸಿದ್ಧಿಯಾಯಿತು ಎಂದಾಗ ಷಣ್ಮುಖನು ಅದೇನೆಂದು ಕೇಳಲು ಅದಕ್ಕೆ ಪಾರ್ವತಿಯು, ನಿನ್ನ ವೃತ್ತಾಂತವನ್ನು ತಿಳಿಯುವುದಕ್ಕೋಸ್ಕರ ದೇವಕನ್ಯೆಯರು ಅನಂತವೆಂಬ ಗೊಂಬೆಗೆ ಹೇಳಿದ ಶ್ರೀ ಸಿದ್ಧಿ ಗಣೇಶನ ವ್ರತವನ್ನು ಅವನಿಂದ ಕೇಳಿ ತಿಳಿದುಕೊಂಡು ನಾನು ಇಪ್ಪತ್ತೊಂದು ದಿನದ ಆ ವ್ರತವನ್ನು ಆಚರಿಸಿದೆನು. ಆ ವ್ರತದ ಪ್ರಭಾವದಿಂದ ನೀನು ಈ ಹೊತ್ತಿಗೆ ನನ್ನ ಎದುರಿಗೆ ಬಂದು ನಿಂತಿರುವಿ ಎಂದು ಹೇಳಿದಳು. ಅದನ್ನು ಕೇಳಿ ಷಣ್ಮುಖನಿಗೆ ಸಂತೋಷವಾಯಿತು. ತಾಯಿ, ಆ ವ್ರತವನ್ನು ಹೇಗೆ ಮಾಡಬೇಕು ಎಂದು ನನಗೂ ಹೇಳು. ನನ್ನ ಸ್ನೇಹಿತನೊಬ್ಬನು ಅನ್ನವಿಲ್ಲದೆ ವಸ್ತ್ರವಿಲ್ಲದೆ ತಿರುಗಾಡುತ್ತಿದ್ದಾನೆ. ಅವನು ಇರುವ ಸ್ಥಳವು ಯಾರಿಗೂ ಗೊತ್ತಿಲ್ಲ ಎಂದು ಹೇಳಲು ಅದಕ್ಕೆ ಪಾರ್ವತಿಯು ದೇವಕನ್ಯೆಯರಿಂದ ಕೇಳಿ ತಿಳಿದುಕೊಂಡ ಅನಂತವೆಂಬ ಗೊಂಬೆಯಿಂದ ತನಗೆ ಹೇಳಲ್ಪಟ್ಟ ಶ್ರೀ ಸಿದ್ಧಿವಿನಾಯಕನ ಮಹಿಮೆಯನ್ನು ಮತ್ತು ಮಾಡತಕ್ಕಂತಹ ಪೂಜಾ ವಿಧಾನವನ್ನು ಷಣ್ಮುಖನಿಗೆ ಹೇಳುವಂತವಳಾಗುತ್ತಾಳೆ. ತನ್ನ ತಾಯಿಯಿಂದ ಕೇಳಿ ತಿಳಿದ ಶ್ರೀ ಸಿದ್ಧಿ ಗಣೇಶನ ವ್ರತವನ್ನು ನಿಷ್ಠೆಯಿಂದ ಇಪ್ಪತ್ತೊಂದು ದಿವಸ ಆಚರಿಸುವುದರೊಳಗಾಗಿ ಆತನ ಸ್ನೇಹಿತನು ಬಂದು ಎದುರಿಗೆ ನಿಂತನು. ಆತನು ಷಣ್ಮುಖನಿಗೆ, ಇದೇನು ನಿನ್ನ ಕಾರ್ಯ ಎಂದು ಕೇಳಲು ಷಣ್ಮುಖನು ತನ್ನ ತಾಯಿಯಿಂದ ಕೇಳಿ ತಿಳಿದ ಶ್ರೀ ಸಿದ್ಧಿ ಗಣೇಶನ ವ್ರತವನ್ನು ಮತ್ತು ಮಾಡತಕ್ಕಂತಹ ಪೂಜಾ ವಿಧಾನವನ್ನು ತನ್ನ ಸ್ನೇಹಿತನಿಗೂ ಹೇಳಿದ. ಇದನ್ನು ಕೇಳಿದ ಆ ಸ್ನೇಹಿತನು ಶ್ರೀ ಸಿದ್ಧಿ ಗಣೇಶನ ಮಾಡಲಿಕ್ಕೆ ಗತಿ ಇಲ್ಲದರಿಂದ ಚಿಂತೆ ಹಿಡಿದವನಾಗಿ ಒಂದು ಬಾವಿ ದಂಡೆಯ ಮೇಲೆ ಮಲಗಿಕೊಂಡನು. ಅಲ್ಲಿಯೇ ಹತ್ತಿರದಲ್ಲಿ ಅತ್ತೆ ಮತ್ತು ಸೊಸೆ ಗುಡಿಸಲು ಕಟ್ಟಿಕೊಂಡು ವಾಸವಾಗಿದ್ದರು. ಅತ್ತೆಯು ಸೊಸೆಗೆ, ತೋಟಕ್ಕೆ ಹೋಗಿ ಕಾಯಿ ಪಲ್ಯ ತೆಗೆದುಕೊಂಡು ಬಾ ಎಂದು ಹೇಳಿದಳು. ಅದಕ್ಕೆ ಸೊಸೆಯು, ತೋಟದೊಳಗೆ ಏನು ಇದೆ ಎಂದು ತರಲಿ? ನಮ್ಮ ತೋಟ ಒಣಗಿ ಹೋಗಿದೆ, ಬಾವಿ ಬತ್ತಿ ಹೋಗಿದೆ. ತೋಟದೊಳಗೆ ಯಾವ ಪದಾರ್ಥವೂ ಇಲ್ಲ ಎಂದು ಬಹಳ ದುಃಖದಿಂದ ಹೇಳಿದಳು. ಇದನ್ನು ಕೇಳಿ ಅತ್ತೆಯು ಮನಸ್ಸಿನಲ್ಲಿಯೇ ಚಿಂತೆ ಹಿಡಿದವಳಾಗಿ, ಗೆಡ್ಡೆಗೆಣಸು ತೆಗೆದುಕೊಂಡು ಬಾರಮ್ಮ, ಇವತ್ತಿನ ದಿವಸವಾದರೂ ಆಗಲಿ ಎಂದು ಹೇಳಿದಳು. ಆಗ ಸೊಸೆಯು ಒಂದು ಬುಟ್ಟಿಯನ್ನು ತೆಗೆದುಕೊಂಡು ತೋಟಕ್ಕೆ ಬಂದು ನೋಡುತ್ತಾಳೆ, ತೋಟ ತುಂಬಿ ನಂದನವನವಾಗಿದೆ, ಬಾವಿ ತುಂಬಿ ಸೋಸಲಿಕ್ಕೆ ಹತ್ತಿದೆ. ಅವಳಿಗೆ ಆಶ್ಚರ್ಯವಾಯಿತು. ತಾನು ದಾರಿ ತಪ್ಪಿ ಯಾರದೋ ತೋಟಕ್ಕೆ ಬಂದಿರುವೆನೋ ಹೇಗೆ ಎಂದು ಭ್ರಮೆಗೊಂಡು ಹಾರುತ್ತಾ ಕುಣಿಯುತ್ತಾ ಹಣ್ಣು ಹಂಪಲು ಕಾಯಿಪಲ್ಯ ತೆಗೆದುಕೊಂಡು ನೀರು ಕುಡಿದು ಬೇಗನೆ ಬಾವಿಯ ದಂಡೆಗೆ ಬಂದಳು.
ಅಲ್ಲಿ ಒಬ್ಬ ಸತ್ಪುರುಷನು ಮಲಗಿದ್ದನು. ಅವನನ್ನು ಇಲ್ಲಿ ಯಾಕೆ ಮಲಗಿರುವಿರಿ ಎಂದು ಕೇಳಿದಾಗ ತನ್ನ ವೃತ್ತಾಂತವನ್ನೆಲ್ಲ ಹೇಳಿ ಶ್ರೀ ಸಿದ್ಧಿ ಗಣೇಶನ ವ್ರತವನ್ನು ತಾನು ಮಾಡಬೇಕೆಂದು ಮಾಡಿದ್ದು, ಹಣ ಇಲ್ಲದ್ದಕ್ಕೆ ಇಲ್ಲಿ ವಿಚಾರ ಮಾಡುತ್ತಾ ಮಲಗಿದ್ದೇನೆಂದು ಹೇಳಿದನು. ಅದನ್ನು ಕೇಳಿ ಆ ಸೊಸೆಯು ಸಂತೋಷಗೊಂಡು ಆ ವ್ರತವನ್ನು ಹೇಗೆ ಮಾಡಬೇಕು ಮತ್ತು ವ್ರತವನ್ನು ಮಾಡಲಿಕ್ಕೆ ಯಾವ ಸಾಮಾನು ಬೇಕು ಎಂದು ಕೇಳಲು ಅದಕ್ಕೆ ಸತ್ಪುರುಷನು ಷಣ್ಮುಖನು ತನಗೆ ಹೇಳಿದ ಶ್ರೀ ಸಿದ್ಧಿ ಗಣೇಶನ ಪೂಜೆ ಮಾಡಲಿಕ್ಕೆ ಹಾಲು, ಮೊಸರು, ತುಪ್ಪ, ಕನಕ, ಬೆಲ್ಲ, ಕಡಲೆಬೇಳೆ ಮುಂತಾದ ಪದಾರ್ಥಗಳು ಬೇಕು ಎಂದು ಹೇಳಿದನು. ಇದನ್ನು ಕೇಳಿ ತಿಳಿದುಕೊಂಡ ಆ ಸೊಸೆಯು ತನ್ನ ಮನದೊಳಗೆ ನಿಶ್ಚಯ ಮಾಡಿಕೊಂಡು ತಲೆಯ ಮೇಲೆ ಭಾರವಾದ ಬುಟ್ಟಿಯನ್ನು ಹೊತ್ತುಕೊಂಡು ಮನೆಗೆ ಬಂದು, ಅತ್ತೆ ಅತ್ತೆ, ಬುಟ್ಟಿ ಭಾರವಾಗಿದೆ, ಇಳಿಸಿಕೋ ಎಂದು ಪುನಃ ಪುನಃ ಹೇಳಿದಳು. ಅದಕ್ಕೆ ಅತ್ತೆಯು, ಇದೇನಮ್ಮ ನೀನು ನನ್ನ ಕೂಡ ಹಾಸ್ಯ ಮಾಡುತ್ತಿರುವೆಯಾ ಎಂದು ಕೇಳಿದಳು. ಅದಕ್ಕೆ ಸೊಸೆಯು, ಇಲ್ಲಮ್ಮ, ನಿಜಕ್ಕೂ ಭಾರವಾಗಿದೆ, ಇಳಿಸಿಕೋ ಎಂದು ಪುನಃ ಹೇಳಿದಳು. ಅತ್ತೆಯು ಮನೆಯಿಂದ ಹೊರಗೆ ಬಂದು ನೋಡುತ್ತಾಳೆ, ಬುಟ್ಟಿ ತುಂಬ ಹಣ್ಣು ಕಾಯಿ ಪಲ್ಯ ತುಂಬಿರುತ್ತದೆ. ತನ್ನ ಕಣ್ಣುಗಳನ್ನು ತಾನೇ ನಂಬದಾದ ಸ್ಥಿತಿಯಲ್ಲಿ ಅವಳು ಬುಟ್ಟಿಯನ್ನು ತಲೆಯ ಮೇಲಿನಿಂದ ಇಳಿಸಿ, ಹೀಗೆ ಹೇಗೆ ಆಯಿತು? ನೀನು ಇಲ್ಲಿಂದ ಹೋಗುವಾಗ ಬಾವಿ ಬರಿದಾಗಿದೆ, ತೋಟ ಒಣಗಿ ಹೋಗಿದೆ, ತೋಟದಲ್ಲಿ ಪದಾರ್ಥ ಇಲ್ಲ ಎಂದಿದ್ದೆ. ಆದರೆ ಹೀಗೆ ಹೇಗಾಯಿತು? ನನಗೆ ಎಲ್ಲವನ್ನೂ ಸವಿಸ್ತಾರವಾಗಿ ಹೇಳು ಎಂದು ಅತ್ತೆಯು ಕೇಳಲು ಸೊಸೆಯು, ನಮ್ಮ ತೋಟದ ಬಾವಿಯ ಮೇಲೆ ಒಬ್ಬ ಸತ್ಪುರುಷನು ಬಂದು ಮಲಗಿದ್ದಾನೆ. ಅವನು ಶ್ರೀ ಸಿದ್ಧಿ ಗಣೇಶನ ವ್ರತ ಮಾಡಬೇಕಾಗಿದೆ. ಆದರೆ ಆ ವ್ರತವನ್ನು ಮಾಡಲು ಗತಿ ಇಲ್ಲದೆ ಚಿಂತೆಯಿಂದ ಮಲಗಿದ್ದಾನೆ. ಆತನ ಮಹಿಮೆಯಿಂದ ಇಷ್ಟೆಲ್ಲ ಆಗಿದೆ ಎಂದು ಹೇಳಿದಳು. ಆಗ ಅತ್ತೆಯು, ಆ ಸತ್ಪುರುಷನನ್ನು ಕರೆದುಕೊಂಡು ಬಾ, ಅವನಿಗೆ ಶ್ರೀ ಸಿದ್ಧಿ ಗಣೇಶನ ಪೂಜೆ ಮಾಡಲಿಕ್ಕೆ ಬೇಕಾದ ಸಾಮಾನುಗಳನ್ನು ಕೊಡೋಣವೆಂದು ಒಳಗೆ ಹೋಗಿ ನೋಡುತ್ತಾಳೆ. ಹಾಲಿನ ಪಾತ್ರೆಯಲ್ಲಿ ಹಾಲು ತುಂಬಿದೆ, ತುಪ್ಪದ ಪಾತ್ರೆಯಲ್ಲಿ ತುಪ್ಪ ತುಂಬಿದೆ, ಮೊಸರಿನ ಪಾತ್ರೆಯಲ್ಲಿ ಮೊಸರು ತುಂಬಿದೆ. ಇದನ್ನು ನೋಡಿ ಅತ್ತೆಗೆ ಪರಮಾಶ್ಚರ್ಯವಾಯಿತು. ಸೊಸೆಯು ಆ ಸತ್ಪುರುಷನನ್ನು ಕರೆದುಕೊಂಡು ಬಂದು ಆತನಿಗೆ ಪೂಜೆ ಮಾಡಲಿಕ್ಕೆ ಬೇಕಾದ ಪದಾರ್ಥಗಳನ್ನು ಕೊಟ್ಟು ಆತನಿಂದ ಇಪ್ಪತ್ತೊಂದು ದಿನ ಶ್ರೀ ಸಿದ್ಧಿ ಗಣೇಶನ ವ್ರತ ಮಾಡಿಸಿ ಬ್ರಾಹ್ಮಣರಿಗೆ ಮತ್ತು ಮುತ್ತೈದೆಯರಿಗೆ ಊಟಕ್ಕೆ ಹಾಕಿ ಬಹಳ ಸಂಭ್ರಮದಿಂದ ವ್ರತವನ್ನು ನೆರವೇರಿಸಿ ಪ್ರಸಾದವನ್ನು ಸ್ವೀಕಾರ ಮಾಡಿದರು. ಎಲ್ಲರೂ ಸಂತೋಷದಲ್ಲಿ ಮೈಮರೆತಿರಲು ಹೊರಗಡೆ ಭಜನೆ ಓಲಗದ ಸಪ್ಪಳ ಕೇಳಿಸತೊಡಗಿತು. ಆಗ ಎಲ್ಲರೂ ಇದೇನೆಂದು ನೋಡಲು ಹೊರಗಡೆ ಬಂದರು. ಅತ್ತೆಯು ಸಂಭ್ರಮದಿಂದ ಬರತಕ್ಕ ಆ ಮೆರವಣಿಗೆಯನ್ನು ನಿರೀಕ್ಷಿಸುತ್ತಿದ್ದಾಗ ಅಲ್ಲಿ ನಿಂತ ಒಬ್ಬನನ್ನು, ಅಯ್ಯ, ಏನು ಸಮಾಚಾರ? ಇಷ್ಟು ಜನ ಏಕೆ ಸೇರಿದ್ದಾರೆ? ಏತಕ್ಕೋಸ್ಕರ ಈ ಮೆರವಣಿಗೆ ನಡೆಯುತ್ತಿದೆ ಎಂದು ಕೇಳಲು ಅದಕ್ಕೆ ಆ ಮನುಷ್ಯನು, ಅಮ್ಮ, ನಿನಗೆ ಗೊತ್ತಿಲ್ಲವೇ? ಈ ಊರಿನ ರಾಜನು ಕಾಲವಾಗಿರುತ್ತಾನೆ. ಆತನ ಉತ್ತರಾಧಿಕಾರಿಗಳು ಯಾರೂ ಇರುವುದಿಲ್ಲ. ಕಾರಣ ಆನೆಯ ಸೊಂಡಿಲಿನಲ್ಲಿ ಹೂವಿನ ಹಾರವನ್ನು ಕೊಟ್ಟಿರುತ್ತಾರೆ. ಆನೆಯು ಯಾರ ಕೊರಳಿಗೆ ಮಾಲೆಯನ್ನು ಹಾಕುತ್ತದೆಯೋ ಅವರನ್ನೇ ಆ ಊರಿನ ರಾಜನನ್ನಾಗಿ ಮಾಡಬೇಕೆಂದು ಮೆರವಣಿಗೆ ನಡೆಸಿದ್ದಾರೆ ಎಂದು ಹೇಳುವಷ್ಟರಲ್ಲಿಯೇ ಮಾಲೆಯನ್ನು ಹಿಡಿದಿರತಕ್ಕಂತಹ ಆನೆಯು ಆಚೆ ಈಚೆ ನೋಡದೆ ಆ ಮನೆಯ ಎದುರಿಗೆ ಬಂದು ಷಣ್ಮುಖನ ಸ್ನೇಹಿತನ ಕೊರಳಿಗೆ ಆ ಮಾಲೆಯನ್ನು ಹಾಕಿತು. ಎಲ್ಲರೂ ಜಯಘೋಷಣೆ ಮಾಡಲಾರಂಭಿಸಿದರು. ಮಹಾರಾಜನಿಗೆ ಜಯವಾಗಲಿ, ಇಂದಿನಿಂದ ಈತನೇ ನಮ್ಮ ಮಹಾರಾಜನೆಂದು ಜಯಘೋಷಣೆ ಮಾಡುತ್ತಾ ಆತನನ್ನು ಅಂಬಾರಿಯ ಮೇಲೆ ಕೂಡಿಸಿಕೊಂಡು ಮೆರವಣಿಗೆ ಮೂಲಕ ರಾಜಭವನಕ್ಕೆ ಕರೆದುಕೊಂಡು ಹೋಗಿ ಸಿಂಹಾಸನದ ಮೇಲೆ ಕೂಡಿಸಿ ಪಟ್ಟಾಭಿಷೇಕವನ್ನು ಮಾಡಿ ರಾಣಿಯನ್ನು ತಂದು ಲಗ್ನ ಮಾಡಿದರು. ರಾಜ ಮತ್ತು ರಾಣಿಯನ್ನು ಮುಕ್ತ ಕಂಠದಿಂದ ಹೊಗಳುತ್ತಾ ರಾಜನಿಂದ ಸಂಭಾವನೆಗಳನ್ನು ಸ್ವೀಕರಿಸಿ ತಮ್ಮ ತಮ್ಮ ಮನೆಗಳಿಗೆ ತೆರಳುವಂತವರಾದರು.
ಇತ್ತ ರಾಜನು ರಾಣಿಗೆ, ಹೇ ರಾಣಿಯೇ ಕೇಳು, ನಾನು ಈ ಹಿಂದೆ ಶ್ರೀ ಸಿದ್ಧಿ ಗಣೇಶನ ವ್ರತ ಮಾಡಿದ್ದರಿಂದ ನನಗೆ ಇಂತಹ ಪತಿಯು ಬಂದಿರುತ್ತದೆ. ಆದ್ದರಿಂದ ನೀನು ಕೂಡ ಈ ವ್ರತವನ್ನು ಮಾಡುವವಳಾಗು ಎನ್ನಲು ಅದಕ್ಕೆ ರಾಣಿಯು ಹಿಂಡಿ ಕನ್ನಿಕೆಯಂತೆ ಮೋದಕವನ್ನೇಕೆ ತಿನ್ನಲಿ, ಅಷ್ಟರೂಪನ ಹಗ್ಗವನ್ನು ನಾನೇಕೆ ಕಟ್ಟಿಕೊಳ್ಳಲಿ ಎಂದು ಉಲ್ಲಂಘನೆ ಮಾಡಿದಳು. ಅದಕ್ಕೆ ರಾಜನು ನಿನ್ನ ಇಷ್ಟ ಬಂದ ಹಾಗೆಯೇ ಮಾಡಿಕೋ ಎಂದು ಹೇಳಿ ಅಲ್ಲಿ ನಿಲ್ಲದೆ ಹೊರಟು ಹೋದನು. ಅದೇ ದಿನ ರಾತ್ರಿ ರಾಜನ ಕನಸಿನಲ್ಲಿ ಶ್ರೀ ಸಿದ್ಧಿ ಗಣೇಶನು ಕಾಣಿಸಿಕೊಂಡು, ಹೇ ರಾಜನೇ, ನಿನಗೆ ರಾಣಿ ಬೇಕೋ ರಾಜ್ಯ ಬೇಕೋ ಎಂದು ಕೇಳಲು ರಾಜನು, ಹೇ ಸ್ವಾಮಿ, ನನಗೆ ರಾಜ್ಯ ಬೇಕು, ರಾಣಿ ಬೇಕಿಲ್ಲ ಎಂದನು. ಅದಕ್ಕೆ ಶ್ರೀ ಸಿದ್ಧಿ ಗಣೇಶನು, ಹಾಗಾದರೆ ನಿನ್ನ ರಾಣಿಯನ್ನು ಕಣ್ಣು ಕಟ್ಟಿ ಅಡವಿಯಲ್ಲಿ ಬಿಟ್ಟು ಬಾ ಎಂದು ಹೇಳಿದನು. ಅದಕ್ಕೆ ರಾಜನು ಹೀಗೆ ಹೇಗೆ ಬಿಟ್ಟು ಬರಲಿ ಎಂದು ಕೇಳಿದನು. ಆಗ ಶ್ರೀ ಸಿದ್ಧಿ ಗಣೇಶನು, ನಾಳೆ ವನಭೋಜನಕ್ಕೆಂದು ಹೇಳಿ ಬಂದು ಜನರನ್ನು ಕರೆದುಕೊಂಡು ಹೋಗು. ಆಗ ಎಲ್ಲರದೂ ಊಟವಾದ ಮೇಲೆ ರಾಣಿಗೆ ನಿದ್ದೆ ಬರುತ್ತದೆ. ಆಗ ಅವಳನ್ನು ಅಲ್ಲಿಯೇ ಬಿಟ್ಟು ಬಾ ಎಂದು ಹೇಳಿ ಅಂತರ್ಧಾನನಾದನು. ಮರುದಿನ ರಾಜನು ವನಭೋಜನಕ್ಕೆಂದು ತನ್ನ ರಾಣಿ ಹಾಗೂ ಪರಿವಾರ ಸಮೇತ ಅಡವಿಗೆ ಬಂದನು. ಎಲ್ಲರೂ ಉಂಡು ತಿಂದು ಸುಖದಿಂದ ಮಾತನಾಡುತ್ತಿರಲು ರಾಣಿಗೆ ಗಾಢವಾದ ನಿದ್ದೆ ಬಂದಿತು. ಆಗ ರಾಜನು ರಾಣಿಯನ್ನು ಅಲ್ಲಿಯೇ ಬಿಟ್ಟು ಹೋಗುವಾಗ ಆತನಿಗೆ ಎಲ್ಲಿಲ್ಲದ ದುಃಖವು ಪ್ರಾಪ್ತವಾಯಿತು. ಹತ್ತು ಹೆಜ್ಜೆ ಮುಂದೆ ಹತ್ತು ಹೆಜ್ಜೆ ಹಿಂದೆ ತಿರುಗಿ ತಿರುಗಿ ನೋಡುತ್ತಾ ಭಾರವಾದ ಮನಸ್ಸಿನಿಂದ ತನ್ನ ರಾಜ್ಯವನ್ನು ತಲುಪಿದನು. ಇತ್ತ ರಾಣಿಯು ನಿದ್ದೆಯಿಂದ ಎಚ್ಚೆತ್ತು ನೋಡಲಾಗಿ ತನ್ನ ಜೊತೆಗೆ ಬಂದಿರತಕ್ಕಂತಹ ರಾಜನಾಗಲಿ ಪರಿವಾರವಾಗಲಿ ಕಾಣದ್ದರಿಂದ ಗಾಬರಿಗೆ ಒಳಗಾಗಿ ಅಳಲು ಪ್ರಾರಂಭಿಸಿದಳು. ಅಲ್ಲಿರುವ ಗಿಡ ಮರಗಳನ್ನು ಹಕ್ಕಿ ಪಕ್ಷಿಗಳನ್ನು ಅಂಗಲಾಚಿ ಬೇಡುವಂತವಳಾಗುತ್ತಾಳೆ. ಆಕೆ ಪತಿಹೀನತೆಯಿಂದ, ಹೇ ಸ್ವಾಮಿ, ನನ್ನನ್ನು ಹೇಗೆ ಇಂಥ ದಟ್ಟ ಅರಣ್ಯದಲ್ಲಿ ಬಿಟ್ಟು ಬಿಟ್ಟಿರಿ ಎಂದು ಆರ್ತನಾದ ಮಾಡುತ್ತಿರುವಾಗ ಅಲ್ಲಿಯೇ ಒಬ್ಬ ಗೋಸ್ವಾಮಿಯ ಮಠವಿತ್ತು. ಅದರಲ್ಲಿ ಒಬ್ಬ ಗೋಸ್ವಾಮಿಯು ವಾಸವಾಗಿದ್ದನು. ಆತನು ಇಂತಹ ದಟ್ಟ ಅರಣ್ಯದಲ್ಲಿ ಯಾರದೋ ಸ್ತ್ರೀ ಧ್ವನಿಯು ಕೇಳಿ ಬರುತ್ತಿದೆ, ಇಲ್ಲಿ ಯಾರು ಇರಬಹುದು ಎಂದು ನೋಡಲಿಕ್ಕೆ ಹೊರಗೆ ಬಂದನು. ಅಷ್ಟರಲ್ಲಿ ಅಲ್ಲಿ ಬರುತ್ತಿದ್ದ ರಾಣಿಯನ್ನು ಕುರಿತು, ತಾಯಿ, ನೀನು ಯಾರು, ಇಲ್ಲಿ ಒಬ್ಬಳೇ ಬರಲು ಕಾರಣವೇನು ಎಂದು ಕೇಳಲು ಅದಕ್ಕೆ ರಾಣಿಯು, ಏನು ಹೇಳಲಿ ಪೂಜ್ಯರೇ, ನಾನು ರಾಣಿ ಇದ್ದೇನೆ. ರಾಜನು ನನ್ನನ್ನು ಬಿಟ್ಟು ಹೋಗಿದ್ದಾನೆ. ನಾನು ಯಾವ ಅಪರಾಧವನ್ನು ಎಸಗಿರುವೆನೋ ತಿಳಿಯಲಿಲ್ಲ ಎಂದು ಹೇಳಲು ಆ ಗೋಸ್ವಾಮಿಯು, ಬಾ ಅಮ್ಮ, ನನ್ನ ಮನೆಯಲ್ಲಿ ಇರು, ನನ್ನ ಮಗಳ ಹಾಗೆ ನಿನ್ನನ್ನು ಪೋಷಣೆ ಮಾಡುತ್ತೇನೆ ಎಂದು ರಾಣಿಗೆ ಸಮಾಧಾನವನ್ನು ಹೇಳಿ ತನ್ನ ಮನೆಯಲ್ಲಿಯೇ ಇರಿಸಿಕೊಂಡನು. ಮರುದಿನ ಗೋಸ್ವಾಮಿಯು ಭಿಕ್ಷೆಗೆ ಹೋದಾಗ ದಿನನಿತ್ಯ ಹುಟ್ಟುವ ಭಿಕ್ಷೆ ಕೂಡ ಹುಟ್ಟಲಿಲ್ಲ. ನಿನಗೇನು ಹಾಕಲಿ, ನಾನೇನು ತಿನ್ನಲಿ, ಇದೇ ಚಿಂತೆಯಿಂದ ಮನೆಗೆ ಬಂದೆನಮ್ಮ ಎಂದು ಹೇಳುತ್ತಿರಲು ರಾಣಿಯು ಬಹಳ ದುಃಖದಿಂದ ಅಳಲು ಪ್ರಾರಂಭಿಸಿದಳು. ಆಗ ಗೋಸ್ವಾಮಿಯು, ಅಮ್ಮ ಅಳಬೇಡ, ಇದಕ್ಕೆಲ್ಲ ಏನು ಕಾರಣ, ಸಗಣಿಯನ್ನು ತೆಗೆದುಕೊಂಡು ಬಾ, ಶಕುನವನ್ನು ನೋಡುತ್ತೇನೆ ಎಂದು ಹೇಳಲು ರಾಣಿಯು ತೆಗೆದುಕೊಂಡು ಬರಲು ಶಕುನವನ್ನು ನೋಡಲಾಗಿ, ಅಮ್ಮ, ನೀನು ಶ್ರೀ ಸಿದ್ಧಿ ಗಣೇಶನ ಉಲ್ಲಂಘನೆ ಮಾಡಿರುತ್ತಿ, ಆದ್ದರಿಂದ ನಿನಗೆ ಇಂತಹ ದುರ್ಗತಿಯು ಪ್ರಾಪ್ತವಾಯಿತು. ನಿನ್ನ ದೆಸೆಯಿಂದ ಈ ದಿನ ನನಗೆ ದಿನನಿತ್ಯ ಹುಟ್ಟುವ ಭಿಕ್ಷೆ ಕೂಡ ಹುಟ್ಟಲಿಲ್ಲ. ಈಗಲಾದರೂ ಸಂಕಲ್ಪ ಮಾಡುವಂತವಳಾಗು ಎಂದನು.
ಇತ್ತ ರಾಜನ ಕನಸಿನಲ್ಲಿ ಶ್ರೀ ಸಿದ್ಧಿಗಣೇಶನು ಕಾಣಿಸಿಕೊಂಡು ರಾಣಿಯನ್ನು ಮರಳಿ ಅರಮನೆಗೆ ಕರೆದುಕೊಂಡು ಬಾ ಎನ್ನಲು ರಾಜನು, ಹೇ ಸ್ವಾಮಿ, ನೀನು ಆಗ ಅಡವಿಯಲ್ಲಿ ಬಿಟ್ಟು ಬಾ ಎಂದೆ, ಬಿಟ್ಟು ಬಂದೆ. ಈಗ ಹುಲಿ ಕರಡಿ ಏನಾದರೂ ತಿಂದು ಬಿಟ್ಟವೋ ಏನೋ, ಹೇಗೆ ಮಾಡಲಿ ಎಂದು ಕೇಳಲು ಅದಕ್ಕೆ ಶ್ರೀ ಸಿದ್ಧಿಗಣೇಶನು, ಹೇ ರಾಜ, ನೀನು ಯಾವ ಚಿಂತೆಯನ್ನೂ ಮಾಡಬೇಡ. ಅಡವಿಯಲ್ಲಿ ಒಂದು ಗೋಸ್ವಾಮಿಯ ಮಠವಿದೆ, ಅಲ್ಲಿ ನಿನ್ನ ರಾಣಿ ಸುಖವಾಗಿದ್ದಾಳೆ, ಕರೆದುಕೊಂಡು ಬಾ ಎಂದು ಹೇಳಿ ಅದೃಶ್ಯನಾದನು. ಅದೇ ಪ್ರಕಾರ ರಾಜನು ನಸುಕಿನಲ್ಲಿ ತನ್ನ ಪರಿವಾರ ಸಮೇತ ರಾಣಿಯನ್ನು ಕರೆದುಕೊಂಡು ಬರಲು ಗೋಸ್ವಾಮಿಯ ಮಠಕ್ಕೆ ಬಂದನು. ಅಲ್ಲಿ ಗೋಸ್ವಾಮಿಯು ರಾಜನು ಬಂದಿದ್ದನ್ನು ಕಂಡು ತನ್ನನ್ನು ಹಿಡಿಯಲಿಕ್ಕೆ ಬಂದಿದ್ದಾನೆಂದು ತಿಳಿದು ಹೆದರಿ ಓಡಲಿಕ್ಕೆ ಪ್ರಾರಂಭಿಸಿದನು. ಅದಕ್ಕೆ ರಾಜನು ಅವನಿಗೆ ಅಭಯವನ್ನು ನೀಡಿದನು. ಆತನಿಗೆ ನನ್ನ ರಾಣಿಯನ್ನು ಕಳಿಸಿಕೊಡಪ್ಪ ಎಂದನು. ಅದಕ್ಕೆ ಗೋಸ್ವಾಮಿಯು, ಹೇ ರಾಜ, ನಿನ್ನ ಹೆಂಡತಿಯನ್ನು ಇಷ್ಟು ದಿವಸ ನನ್ನ ಮನೆಯಲ್ಲಿ ನನ್ನ ಮಗಳ ಹಾಗೆ ಸಾಕಿದ್ದೇನೆ. ನಾನು ಹೇಗೆ ಕಳಿಸಿಕೊಡಲಿ, ಬಹಳ ದುಃಖವಾಗುತ್ತದೆ. ಪರವಾಗಿಲ್ಲ, ಹೆಣ್ಣು ಮಕ್ಕಳು ಎಂದಾದರೂ ಗಂಡನ ಮನೆಗೆ ಹೋಗಲೇಬೇಕಲ್ಲವೇ? ನನ್ನ ಮನೆಯಲ್ಲಿ ಹರಕು ಮುರುಕು ಬಟ್ಟೆ ಇದೆ, ಕಟ್ಟಿಕೊಡುತ್ತೇನೆ, ನಿನ್ನ ಜೊತೆಗೆ ಕರೆದುಕೊಂಡು ಹೋಗು ಎಂದು ರಾಣಿಯನ್ನು ಬಹಳ ದುಃಖದ ತುಂಬಿದ ಹೃದಯದಿಂದ ಕಳಿಸಿಕೊಟ್ಟನು. ಗೋಸ್ವಾಮಿಯಿಂದ ಬೀಳ್ಕೊಟ್ಟ ರಾಜನು ರಾಣಿಯ ಸಮೇತ ಬರುತ್ತಿರುವಾಗ ದಾರಿಯಲ್ಲಿ ಒಂದು ಸುಂದರವಾದ ಬಾವಿಯು ಕಾಣಲು ರಾಜನು ರಾಣಿಗೆ, ನಿನ್ನ ತಂದೆ ಕೊಟ್ಟ ಬುತ್ತಿಗಂಟನ್ನು ಬಿಚ್ಚು, ಇಬ್ಬರೂ ಕೂಡಿ ಊಟ ಮಾಡಿಕೊಂಡು ಹೋಗೋಣ ಎಂದನು. ಅದಕ್ಕೆ ರಾಣಿಯು, ಹೇ ಸ್ವಾಮಿ, ನನ್ನ ತಂದೆಗೆ ನಿಮಗೆ ಕೊಡುವ ಯೋಗ್ಯತೆ ಎಲ್ಲಿಂದ ಬರಬೇಕು ಎನ್ನಲು ಅದಕ್ಕೆ ಏನೂ ಅಭ್ಯಂತರವಿಲ್ಲ, ಕೊಡು, ನನಗೆ ಬಹಳ ಹಸಿವೆಯಾಗಿದೆ ಎಂದಾಗ ರಾಣಿಯು ಗಂಟು ಬಿಚ್ಚಿ ನೋಡುತ್ತಾಳೆ, ಹರಕು ಮುರುಕು ಬಟ್ಟೆ ಹೋಗಿ ಪಂಚಾಮೃತವಾಗಿದೆ. ಆಗ ಎಲ್ಲರೂ ಶ್ರೀ ಸಿದ್ಧಿಗಣೇಶನ ಮಹಿಮೆಯನ್ನು ಕೊಂಡಾಡಿದರು. ಅರಮನೆಗೆ ಬಂದ ನಂತರ ಶ್ರೀ ಸಿದ್ಧಿಗಣೇಶನನ್ನು ಸಿಂಹಾಸನದ ಮೇಲೆ ಕೂಡ್ರಿಸಿ ಮುತ್ತೈದೆಯರಿಗೆ ದಾನ ಧರ್ಮಗಳನ್ನು ಕೊಟ್ಟು ನಮ್ಮ ರಾಜ್ಯದಲ್ಲಿ ಯಾರು ಹಸಿದಿದ್ದಾರೋ ಮತ್ತು ಯಾರು ಬಳಲಿದ್ದಾರೋ ನೋಡಿಕೊಂಡು ಬನ್ನಿ ಎಂದು ರಾಣಿ ಹೇಳಲು ಅದಕ್ಕೆ ಮಂತ್ರಿಯು ಊರ ತುಂಬ ನೋಡಲಾಗಿ ಎಲ್ಲರೂ ಉಂಡು ತಿಂದು ಸುಖದಿಂದ ಇದ್ದರು. ಊರ ಹೊರಗೆ ಒಬ್ಬ ಬಡ ಬ್ರಾಹ್ಮಣನ ಹೆಂಡತಿ ಅಳುತ್ತಾ ಕುಳಿತಿದ್ದಳು. ಅಲ್ಲಿಗೆ ಮಂತ್ರಿಯು ಬಂದು, ಅಮ್ಮ, ರಾಣಿಯು ಶ್ರೀ ಸಿದ್ಧಿಗಣೇಶನ ಪೂಜೆಯನ್ನು ಮಾಡುತ್ತಾಳೆ, ತಾವು ಬರಬೇಕೆಂದು ಮಹಾರಾಣಿಯವರ ಅಪ್ಪಣೆಯಾಗಿದೆ ಎಂದನು. ಅದಕ್ಕೆ ಆ ಬ್ರಾಹ್ಮಣನ ಹೆಂಡತಿಯು, ಹೇಗೆ ಬರಲಿ ಮಂತ್ರಿಗಳೇ, ನನ್ನ ಗಂಡನಿಗೆ ಕಾಯಿಲೆ ಜೋರಾಗಿದೆ, ಈಗಲೂ ಆಗಲೂ ಪ್ರಾಣ ಹೋಗುವ ಹಾಗಿದೆ, ಏಳು ಮಕ್ಕಳು ಕಾರಾಗೃಹ ಸೇರಿದ್ದಾರೆ, ಏಳು ಕೊಪ್ಪರಿಗೆ ಹೊನ್ನು ಸಮುದ್ರದಲ್ಲಿ ಬಿದ್ದಿದೆ ಎಂದಳು. ಆಗ ರಾಣಿಯು ಶ್ರೀ ಸಿದ್ಧಿಗಣೇಶನ ಪೂಜೆ ಮಾಡಲು ತಿಳಿಸಿ ಶ್ರೀ ಸಿದ್ಧಿಗಣೇಶನ ಮಂತ್ರಾಕ್ಷತೆಯನ್ನು ಅವಳ ಕೈಯಲ್ಲಿ ಹಾಕಿದಳು. ಅವಳು ಆ ವ್ರತವನ್ನು ಮಾಡುವುದರೊಳಗಾಗಿ ಆಕೆಯ ಗಂಡನಿಗೆ ಕಾಯಿಲೆ ಕಡಿಮೆಯಾಗಿ ಶ್ರೀ ಸಿದ್ಧಿಗಣೇಶನ ಮಹಿಮೆಯಿಂದ ಹದಿನೆಂಟು ವರುಷದ ಪ್ರಾಯದವನಾದನು. ಏಳು ಜನ ಮಕ್ಕಳು ಕಾರಾಗೃಹದಿಂದ ಬಿಡುಗಡೆಯಾಗಿ ಬಂದರು. ಏಳು ಕೊಪ್ಪರಿಗೆ ಹೊನ್ನು ಕೈ ಸೇರಿತು. ಹೀಗೆ ಬಡ ಬ್ರಾಹ್ಮಣನ ಸಂಸಾರ ರಾಣಿಯ ಮೂಲಕ ಚಿಗುರಿದ ನಂದನವನವಾಯಿತು. ಈ ಕಥೆಯನ್ನು ತಪ್ಪದೆ ರವಿವಾರ, ಮಂಗಳವಾರ, ಗುರುವಾರ ಯಾರು ಹೇಳುತ್ತಾರೋ ಮತ್ತು ಯಾರು ಕೇಳುತ್ತಾರೋ ಅವರಿಗೆ ಶ್ರೀ ಸಿದ್ಧಿಗಣೇಶನು ಒಲಿದು ಅವರಿಗೆ ಸಕಲ ಇಷ್ಟಾರ್ಥಗಳನ್ನು ಕೊಟ್ಟು ರಕ್ಷಿಸುವನು. ಇಲ್ಲಿಗೆ ಶ್ರೀ ಸಿದ್ಧಿವಿನಾಯಕ ವ್ರತ ಕಥಾ ಸಂಪೂರ್ಣಂ.